ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಮಾಹಿತಿಗಳನ್ನ ತಮಗಳಿಗೆ ಕೊಡ್ತಾ ಬರ್ತಿದ್ರಿ. ಇವತ್ತು ಕೂಡ ಕೆಲವೊಂದನ್ನೆಲ್ಲ ಸಾಕ್ಷಿ ಸಮೇತಗಳಾಗಿ ತಮ್ಮಗಳಿಗೆ ಮಾತಾಡೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ. ನೋಡಿ, ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥ ಮಾತು ಏನಪ್ಪಾ ಅಂತ ಹೇಳಿದ್ರೆ, ಕಲಿಯುಗ ಅಂತ್ಯ ಆಗಂತ ಟೈಮ್ಗೆ, ಅಂತ್ಯ ಹತ್ರ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮಗೆ ಸಾವು ಹತ್ರ ಬರ್ತಿದೆ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಹಲವಾರು ವ್ಯಾಧಿಗಳು ಬಂದು ಮುಚ್ಕೊಳುತ್ತೆ. ವಿಚಿತ್ರ ವಿಚಿತ್ರ ವ್ಯಾಧಿಗಳು ಬಂದು ಮುಚ್ಕೊಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಲಿಯುಗ ಅಂತ್ಯಕ್ಕೂ ಕೂಡ ಹಾಗೆ ಅಂತೆ, ಕಲಿಯುಗ ಅಂತ್ಯ ಆಗೋ ಟೈಮ್ಗೂ ಹಾಗೆ ಅಂತೆ. ನೋಡಿ, ದಿಕ್ಕುಗಳಿಗೆ ಪಂಪಗಳನ್ನು ಹುಟ್ಟಿಸುತ್ತೇನೆ ಅಂತ ಹೇಳಿದ್ರೆ, ದಿಕ್ಕು ದಿಕ್ಕುಗಳಿಗೆ ಪಂಪಗಳನ್ನು ಹುಟ್ಟಿಸುತ್ತೇನೆ. ನೋಡಿ, ಖಂಡಿತವಾಗೂ ಅದು ಹುಟ್ಟ ಹುಟ್ಟುತ್ತಾ ಇದ್ದಾವೆ, ಹುಟ್ಟುಬಿಟ್ಟಿದ್ದಾವೆ ಹುಟ್ಟುಬಿಟ್ಟಿದ್ದಾವೆ. ಅವು ಯಾವ್ಯಾವ ಪಂಪುಗಳು, ಯಾವ್ಯಾವ ದೇಶಕ್ಕೆ ಯಾವ್ಯಾವ ಪಂಪು, ಯಾವ್ಯಾವ ಮೂಲೆಗಳಿಗೆ ಯಾವ್ಯಾವ ಪಂಪು. ಏನು ಗುರುಗಳೇ ಆ ಪಂಪುಗಳು? ಪಂಪುಗಳಂದ್ರೆ ಏನು? ಕಾಲಜ್ಞಾನಕ್ಕೂ ಪಂಪುಗಳಿಗೂ ಏನು ಪ್ರಯೋ ಏನು ಸಂಬಂಧ? ನೋಡಿ, ಒಂದು ಭೂತ ವೈದ್ಯದಲ್ಲಿ ಪಂಪುಗಳು ಪ್ರಯೋಗ ಅಂತಕ್ಕಂಥದ್ದಿದೆ. ಪಂಪುಗಳ ಪ್ರಯೋಗ ಆ ನಿರ್ಜೀವ ಬೊಂಬೆಗಳಿಗೆ ನಿರ್ಜೀವ ಬೊಂಬೆಗಳಿಗೆ ನಾವು ಉದಾಹರಣೆ ಕೊಡ್ತಾ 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 ಮಾತಾಡ್ತಾ ಹೋಗ್ತಿರ್ತೀವಿ. ಪಂಪುಗಳು ಅಂತಕ್ಕಂಥದ್ದು ಮಹಾನ್ ವಿದ್ಯೆ ಭೂತವೈದ್ಯದಲ್ಲಿ ಪಂಪು ಪ್ರಯೋಗ ಅಂತ ನಾವು ಹೇಳ್ತೀವಿ. ಆ ನಿರ್ಜೀವ ಇರ್ತಕ್ಕಂಥ ಬೊಂಬೆಗಳಿಗೆ ಜೀವ ತುಂಬತಕ್ಕಂಥ ಪ್ರಯೋಗ ಪಂಪು ಪ್ರಯೋಗ. ಆ ಪಂಪು ಪ್ರಯೋಗ ಕೆಲವ್ರಿಗೆ ಏನಾದ್ರೂ ಆ ಪಂಪು ಪ್ರಯೋಗದ ಮಾಹಿತಿಗಳು ಬೇಕಾದ್ರೆ ಕೆಲವೊಂದು ಸಂದೇಶದ ಮುಖಾಂತರ ನಮಗೆ ತಿಳಿಸಿ, ಅದು ಬೇಕಾದ್ರೆ ಮಾತ್ರ ಅದನ್ನ ನಾವು ಈ ಕಾರ್ಯಕ್ರಮದ ಮುಖಾಂತರ ಮಾತಾಡ್ತೀವಿ ಮುಂದಿನ ಸಂಚಿಕೆಗಳಲ್ಲಿ. ಬೇಕಾದ್ರೆ ಮಾತ್ರ ಪಂಪು ಪ್ರಯೋಗ ಏನು, ಅವು ವಿವರಣೆಗಳೇನು ಅಂತ ನೀವು ಒಂದು ಕಮೆಂಟ್ ಮುಖಾಂತರ ತಿಳಿಸಿ, ನಾವು ನಿಮ್ಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀವಿ. ಇವತ್ತು ಪಂಪುಗಳನ್ನು ಹುಟ್ಟಿಸುತ್ತೇನೆ ಅಂತ ಹೇಳಿದ್ರು. ನಾವ್ ಹೇಳ್ತೀವಿ ಆ ಮಾಟ ಮಂತ್ರ ಪ್ರಯೋಗಗಳಲ್ಲಿ ಪಂಪುಗಳನ್ನ, ಬೊಂಬೆಗಳನ್ನ, ನಿರ್ಜೀವ ಇರ್ತಕ್ಕಂಥ ಬೊಂಬೆಗಳನ್ನ ಜೀವ ತುಂಬುವಂತ ಪ್ರಯತ್ನ ಪಂಪು ಪ್ರಯೋಗ ಅಂತ ಹೇಳ್ತೀರಿ. ಆ ಪಂಪು ಪ್ರಯೋಗವನ್ನ ಮಾಡಿದಾಗ ಹಲವಾರು ಎದುರಾಳಿಯನ್ನ ಧ್ವಂಸ ಮಾಡ್ತಕ್ಕಂಥ ಶಕ್ತಿ ಪಂಪು ಪ್ರಯೋಗಕ್ಕಿದೆ. ಹಲವಾರು ಶತ್ರುಗಳನ್ನ ಧ್ವಂಸ ಮಾಡ್ತಕ್ಕಂಥ ಶಕ್ತಿ ಪಂಪು ಪ್ರಯೋಗಕ್ಕಿದೆ ಭೂತವೈದ್ಯದಲ್ಲಿ. ಹಾಗಿದ್ರೆ ಇದೇನು ನೀವೇನೋ ಹೇಳ್ತಿದ್ದೀರಲ್ಲ ಪಂಪುಗಳು ಕಾಲಜ್ಞಾನಕ್ಕೆ ಹತ್ರಕ್ಕಿದೆ ಅಂತ, ಇದೂ ಕೂಡ ಅಷ್ಟೇ. ವೀರವಸಂತರಾಯರಾಗಿ ಬರ್ತಕ್ಕಂಥವ್ರು ಯಾರಿದ್ದರೋ ಕಲಿಯುಗ ಅಂತ್ಯಕ್ಕಾಗಿ ದುರ್ಮಾರ್ಗರನ್ನ ಧ್ವಂಸ ಮಾಡೋದಕ್ಕೋಸ್ಕರ ಪಂಪಗಳನ್ನು ಹುಟ್ಟಿಸುತ್ತೇನೆ ಅಂತ ಹೇಳಿದ್ದಾರೆ.
ಪಂಪುಗಳನ್ನ ಹುಟ್ಟಿಸುತ್ತೇನೆ. ನಾಲ್ಕು ದಿಕ್ಕುಗಳಲ್ಲಿ ಪಂಪುಗಳನ್ನ ಹುಟ್ಟಿಸುತ್ತೇನೆ. ಪಂಪುಗಳಂದ್ರೆ ಹೇಗಿರುತ್ತೆ ಗುರುಗಳೇ, ಅದ್ರ ವಿವರಣೆ ಕೊಡಿ, ಅದ್ರ ವಿವರಣೆ ಹೆಂಗಿರುತ್ತೆ ಅದು ಅಂತ ಹೇಳಿದ್ರೆ, ಅಘೋರವಾಗಿರ್ತಕ್ಕಂಥದ್ದು. ಅಘೋರ, ಅಘೋರದಲ್ಲಿ ಅಘೋರ, ಅಘೋರ, ಅಘೋರದಲ್ಲಿ ಅಘೋರ ಅಂತದ್ದು. ನಾಲ್ಕು ದಿಕ್ಕುಗಳಲ್ಲಿ ಉಟ್ಕೊಂಬಂದು ಈ ದುರ್ಮಾರ್ಗರು ಅಂತಕ್ಕಂಥವ್ರು ಯಾರಿದ್ದಾರೋ, ದುಷ್ಟರು ಅಂತಕ್ಕಂಥವ್ರು ಯಾರಿದ್ದಾರೋ ಅವರನ್ನ ಸಂಹಾರ ಮಾಡ್ತಕ್ಕಂಥ ಬರ್ತವ್ರೆ ಪಂಪುಗಳು. ಇವತ್ತು ನೋಡಿ, ಒಂದು ಕೆಲವೊಂದ್ಸಲಿ ಉದಾಹರಣೆ ಕೊಡ್ತಾ ನಾವು ಮಾತಾಡಕ್ಕೆ ಇಷ್ಟಪಡ್ತೀರಿ. ಪಂಪುಗಳಿಗೂ ಹುಟ್ಟತಕ್ಕಂಥ ದೇವತೆಗಳಿಗೂ ಸಂಬಂಧ ಇದೆ. ಇವತ್ತು ದೇವಿ ದೇವಸ್ಥಾನಗಳು ದೇವಿ ದೇವಸ್ಥಾನಗಳು ಮೂಲೆ ಮೂಲೆಗಳಲ್ಲೂ, ಗಲ್ಲಿ ಗಲ್ಲಿಗಳಲ್ಲೂ, ಸಂದು ಸಂದುಗಳಲ್ಲೂ ಉದ್ಭವ ಆಗ್ತಿದೆ, ಉದ್ಭವ ಆಗ್ತಿದಾವೆ, ಉದ್ಭವ ಆಗುತ್ತವೆ ಅಂತ ಹೇಳಿದ್ದಾರೆ ಕಾಲಜ್ಞಾನದಲ್ಲಿ. ಕಲಿಯುಗ ಅಂತ್ಯ ಆಗೋ ಟೈಮ್ಗೆ ಮೂಲೆ ಮೂಲೆಗಳಲ್ಲೂ ಗಲ್ಲಿ ಗಲ್ಲಿಗಳಲ್ಲೂ ದೇವಿಗಳು ಉದ್ಭವಗಳಾಗುತ್ತದೆ, ದೇವಿಗಳು ಉದ್ಭವ ಆಗುತ್ತವೆ ಅಂತ ಹೇಳಿದ್ದಾರೆ. ಉದ್ಭವ ಅಂದ್ರೆ ಹುಟ್ಟುತ್ತವೆ ಅಂತ ಹೇಳಿರೋದು. ಇವತ್ತು ನಾವು ನೋಡ್ಬೋದು, ಸಾಕ್ಷಿ ಸಮೇತವಾಗಿ ನೋಡ್ಬೋದು. ಎಲ್ಲೆಲ್ಲಿ ಅದ್ಭುತವಾಗಿರ್ತಕ್ಕಂಥ ನಿರ್ಮಾಣಗಳಾಗ್ತಿದೆ ದೇವಿ ದೇವಸ್ಥಾನಗಳು. ಸುಮಾರು ಒಂದು ಉದಾಹರಣೆಗೆ ನಾವು ಕೊಡ್ತಾ ಮಾತಾಡ್ತೀವಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋದ್ರೆ ಆಂಜನೇಯ ದೇವಸ್ಥಾನಗಳು ಯಥೇಚ್ಛವಾಗಿ ಕಾಣ್ತಿತ್ತು ನಮ್ಗೆ. ಆಂಜನೇಯನ ದೇವಸ್ಥಾನಗಳು ಯಥೇಚ್ಛವಾಗಿ ಕಾಣ್ತಿದ್ದು ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಮುಂದಕ್ಕೆ ಬಂದ್ರೆ ಮುಂದಕ್ಕೆ ಬಂದ್ರೆ ಕಾಳಿ ದೇವಸ್ಥಾನ, ಭದ್ರಕಾಳಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಈ ರೀತಿ ಉಗ್ರ ದೇವತೆಗಳು ಉಗ್ರ ದೇವತೆಗಳ ದೇವಸ್ಥಾನ ಯಥೇಚ್ಛವಾಗಿ ಕಾಣ್ತಿದೆ. ಯಾಕೆ? ಕಲಿಯುಗ ಅಂತ್ಯ ಮಾಡೋದಕ್ಕೋಸ್ಕರ ಇವು ಉದ್ಭವ ಆಗ್ತಿರೋದು. ನಾವ್ ಅನ್ಕೊಂತೀವಿ ಅವ್ರು ಕಟ್ಸ್ತಿದ್ದಾರೆ, ಇವ್ರು ಮಾಡ್ತಿದ್ದಾರೆ, ಅವ್ರು ಮಾಡ್ತಿದ್ದಾರೆ, ಯಾರೋ ಒಬ್ಬ ಅಧಿಕಾರಿ ಮಾಡ್ತಿದ್ದಾರೆ, ಯಾರೋ ಒಬ್ಬ ಮಾಡ್ತಿದ್ದಾರೆ, ಸಾಹುಕಾರ ಮಾಡ್ತಿದ್ದಾರೆ, ಶ್ರೀಮಂತ ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ಕೊಂತಿದ್ವಿ. ಇದೆಲ್ಲ ಮಾಡ್ತಿರೋದು ಯಾವ್ದಲ್ಲ ಅಂತ ನಮ್ಮ ಉದ್ದೇಶ ಕಾಲಜ್ಞಾನ ಮಾಡ್ತಿರ್ತಕ್ಕಂಥದ್ದು ಆಟ ಇದು ಅಂತ ನಾವ್ ಹೇಳೋದಕ್ಕೆ ನಾವ್ ಇಷ್ಟಪಡ್ತೀವಿ. ಹಾಗಿದ್ರೆ ಕಾಳಿ ದೇವಸ್ಥಾನಗಳಿಗೂ ದೇವಿ ದೇವಸ್ಥಾನಗಳಿಗೂ ಪಂಪುಗಳಿಗೂ ಏನ್ ಗುರುಗಳೇ ಪ್ರಯೋಜನ? ಏನಿದು ಏನಿದು ಸಂಬಂಧ ಅಂತಕ್ಕಂಥದ್ದನ್ನ ಯಾವ ರೀತಿಯ ಸಂಬಂಧ ಅಂತ ಹೇಳಿದ್ರೆ ನೋಡಿ, ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ತಿದ್ವಿ, ಕೆಲವೊಂದು ಕಾರ್ಯಕ್ರಮದಲ್ಲಿ ಕೂಡ ಹೇಳ್ತಾನೆ ಇದ್ವಿ, ಹೇಳ್ತಾ ಇರ್ತೀರಿ, ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ಕೆಲವು ಜನಗಳಿಗೂ ಕೂಡ ಹೇಳ್ತಾನೆ ಇರ್ತೀರಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ರಂತೆ ಕಾಲಜ್ಞಾನದಲ್ಲಿ, ಸತ್ತವರಿಗೆ ಸಂಸ್ಕಾರ, ಕಲಿಯುಗದಲ್ಲಿ ಯಾರ್ಯಾರು ವಿಚಿತ್ರವಾಗಿ ಸಾಯ್ತಾರ ನೋಡಿ, ಅವ್ರು ಸಂಸ್ಕಾರ ಇಲ್ದಿರ ಸತ್ತೋಗ್ತಾರೆ ಅಂತ ಹೇಳಿದ್ರಂತೆ. ಸಂಸ್ಕಾರಗಳಂದ್ರೆ ತಿಥಿಗಳಿಲ್ಲ, ಅದಿಲ್ಲ, ಇದಿಲ್ಲ, ಒಂದು ನಿಯಮಗಳನ್ನ ಪಾಲನೆ ಮಾಡ್ದಿರ ವಿಚಿತ್ರವಾಗಿ ಮಣ್ಣು ಮಾಡ್ತಕ್ಕಂಥದ್ದು. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ಆ ವ್ಯಾಧಿಗಳು ಬಂದು, ಹಿಂದೆ ವ್ಯಾಧಿಗಳು ಬಂದು ವಿಚಿತ್ರವಾಗಿ ಸತ್ತಿ ಆ ಎಣಗಳ ರಾಶಿಗಳನ್ನ ಒಳ್ಳೆ ಪ್ರಾಣಿಗಳನ್ನ ಮುಚ್ಚಿದಾಗಿ ಮುಚ್ಚಿದ್ದಾರೆ, ಮುಚ್ಚಿದ್ರಲ್ವಾ ಅವರುಗಳೆಲ್ಲ ಒಂದೊಂದು ಆತ್ಮ ಎಲ್ಲ ಅಲಿತ ಬಿದ್ದಿದವಂತೆ ಅವು. ಇದು ನಾವು ಪಂಪು ಪ್ರಯೋಗ, ಪಂಪುಗಳು ಒಂದಿತ್ಕೊಳ್ಳಿ ಇವೆಲ್ಲ ನೆನಪು ಬರ್ತಿದೆ ನಮ್ಗೆ. ಆ ಪಂಪುಗಳು ಅವೆಲ್ಲ ಒಂದೊಂದು ಆತ್ಮಗಳು ಸೇರಿ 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 ಏನಾಗುತ್ತೆ, ಅಲಿತಾ ಬಿದ್ದಿದವಂತೆ. ಈಗ ಅವೆಲ್ಲ ಪೆಡಂಬೂತಗಳಾಗುತ್ತವಂತೆ, ಪೆಡಂಬೂತ ಆಗ್ತವಂತೆ ಅವು. ಪೆಡಂಬೂತ ಅಂದ್ರೆ ಏನು ಗುರುಗಳೇ? ಪೆಡಂಬೂತ ಅಂದ್ರೆ ಏನು? ಆತ್ಮಗಳು ಒಂದು ಆತ್ಮ ಅಂತಕ್ಕಂಥದ್ದು ಏನಿದೆಯೋ ಹತ್ತಾತ್ಮ ಒಟ್ಟಾಗಿ ಸೇರಿದ್ರೆ ಏನಾಗುತ್ತೆ? ಅದನ್ನ ನಮ್ಮ ಭೂತ ವೈದ್ಯರಲ್ಲಿ ಏನ್ ಹೇಳ್ತಾರೆ, ಪೆಡಂಬೂತ ಅಂತ ಹೇಳ್ತೀವಿ ನಾವು. ಅದಕ್ಕಿರ್ತಕ್ಕಂಥ ಶಕ್ತಿ ಮತ್ ಯಾವುದಕ್ಕೂ ಕೂಡ ಇರೋದಿಲ್ಲಂತೆ. ಅದು ಮನಸ್ಸು ಮಾಡಿದ್ರೆ ಏನನ್ನು ಬೇಕಾ ಛಿದ್ರ ಮಾಡ್ಬೋದಂತೆ. ಇವತ್ತು ಒಂದು ಆತ್ಮ ಒಬ್ಬ ಮನುಷ್ಯನ ದೇಹದಲ್ಲಿ ಸೇರಿಸ್ಕೊಂಡು ಎಷ್ಟು ರಂಪಾಟ ಮಾಡುತ್ತೆ, ಎಷ್ಟು ಶಕ್ತಿ ಉಣ್ಕೊಳುತ್ತೆ ಅದಕ್ಕೆ, ಅದಕ್ಕೆ ಎಷ್ಟು ಶಕ್ತಿ ಬರುತ್ತೆ ಬರೀ ಒಂದಾತ್ಮ ಪ್ರವೇಶ ಮಾಡಿದಾಗ. ಅದೇ ರೀತಿ ಹತ್ತಾತ್ಮ ಪ್ರವೇಶ ಒಂದಾದಾಗ, ಪ್ರವೇಶ ಮಾಡಿ ಹತ್ತಾತ್ಮನೂ ಕೂಡ ಒಂದಾದಾಗ ಪೆಡಂಬುತ ಅಂತ ನಮ್ಮ ವೈದ್ಯಗಳಲ್ಲಿ ಹೇಳ್ತೀವಿ, ಭೂತ ವೈದ್ಯಗಳಲ್ಲಿ. ಅದು ಅಷ್ಟು ಶಕ್ತಿ, ಇನ್ನೆಷ್ಟು ಶಕ್ತಿ ಹೊಂದಿರುತ್ತೆ, ಪೆಡಂಬುತಗಳಾಗ್ತಾವಂತೆ. ಇದು ಕೂಡ ಈ ಕಾಳಿಗಳಂತಕ್ಕಂಥದ್ದು ಏನಿದೆಯೋ, ಈ ದೇವಿ ದೇವಸ್ಥಾನಗಳು ಏನು ಉತ್ಪತ್ತಿ ಆಗ್ತಿದೆಯೋ, ಏನು ಉದ್ಭವಗಳಾಗ್ತಿದೆಯೋ, ಇವೆಲ್ಲ ಸೇರಿ, ಇವೆಲ್ಲ ಶಕ್ತಿಗಳನ್ನ ಸೇರಿ ಪಂಪುಗಳಾಗ್ತವಂತೆ. ಇವತ್ತು ನಾವು ಒಂದನ್ನ ಉದಾಹರಣೆ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಒಂದು ಅನ್ನದ ಈ ಉಂಡೆನ ನಾಲ್ಕು ಭಾಗ ಮಾಡಿ ಮತ್ತೆ ಒಂದು ಉಂಡೆ ಮಾಡಿದ್ರೆ ಎಷ್ಟು ದಪ್ಪ ಆಗುತ್ತೆ ಹೇಳಿ? ಅನ್ನದ ಉಂಡೆಗಳನ್ನ ಇಷ್ಟು ದಪ್ಪ ಆಗುತ್ತೆ. ಒಂದು ಉದಾಹರಣೆ ಕೊಡ್ತಾ ಮಾತಾಡ್ತೀವಿ, ಇಷ್ಟು ದಪ್ಪ ಆಗುತ್ತೆ. ಅದರ ಶಕ್ತಿ, ಭಾರ ಮತ್ತೆ ದಪ್ಪ ಕೂಡ, ಗಾತ್ರ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಈ ದೇವತೆಗಳೆಲ್ಲ ಸೇರಿ ನಾಲ್ಕಾಗುತ್ತಂತೆ. ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥದ್ದು, ಗಲ್ಲಿ ಗಲ್ಲಿಗಳಿರ್ತಕ್ಕಂಥದ್ದು ದೇವತೆಗಳೇನಿದೆಯೋ ಇವೆಲ್ಲ ಸೇರಿ ನಾಲ್ಕಾಗ್ತವೆ. ಆಗ ಅಘೋರವಾಗಿರ್ತಕ್ಕಂಥ ಶಕ್ತಿ, ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಪಂಪುಗಳಿಗೆ ಬರ್ತದಂತೆ. ಆ ಪಂಪುಗಳು ಇನ್ನೆಷ್ಟು ಶಕ್ತಿ ಇರ್ತದೆ, ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥ ದೇವತೆಗಳೆಲ್ಲ ಒಟ್ಟಾಗಿ ನಾಲ್ಕು ಆಗ್ತವೆ ಅಂತ ಹೇಳಿದ್ರೆ ನಾಲ್ಕು ದಿಕ್ಕುಗಳಿಗೆ ಪಂಪುಗಳನ್ನು ಹುಟ್ಟಿಸುತ್ತೇನೆ ಅಂತ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬೋತಲೂರಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಆ ಪಂಪುಗಳು ನಾಲ್ಕು ದಿಕ್ಕು ಕಡೆಯಿಂದ ಏನಾದ್ರೂ ಬಂತಂದ್ರೆ ಏನಾಗ್ಬೋದು, ಯಾವ ರೀತಿ ಪ್ರಭಾವ ಬೀರ್ಬೋದು ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ತಮಗೆ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಇವತ್ತಿನ ಇಷ್ಟು ಈ ಮಾತುಗಳನ್ನ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇರ್ತೀವಿ. ನಮಸ್ಕಾರ.